ಪೂಜಾರ್ ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ. ಇಂದು ಎಲ್ಲ ನಮ್ಮ ಚಟ್ನಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಮರಮಕಲ್ ಗ್ರಾಮದ ಬಡ ರೈತ ಕೂಲಿಕಾರರು ಇವತ್ತು ಹೊಸ ವರ್ಷದ ನಿಮಿತ್ತವಾಗಿ ಪ್ರತಿಯೊಬ್ಬರು ತಮ್ಮ ಒಂದು ಪರಸ್ಪರವಾಗಿ ಸಿಹಿ ಹಂಚುವುದರ ಮುಖಾಂತರ ಇವತ್ತು ಈ ಒಂದು ಉದ್ಯೋಗ ಖಾತ್ರಿ ಕೆಲಸಕ್ಕೆ ಇವತ್ತು ಈ ಒಂದು ಕೆಲಸದಲ್ಲಿ ತೊಡಗಿರ್ತಕ್ಕಂಥ ಕಾರ್ಮಿಕರಿಗೆ ಕರ್ನಾಟಕ ಪ್ರಾಂತ ರೈತ ಸಂಘ ಅವರೆಲ್ಲ ಕಾರ್ಮಿಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಜೊತೆಗೆ ಇವತ್ತು ಈ ಒಂದು ಉದ್ಯೋಗ ಖಾತ್ರಿ ಅಂತಕ್ಕಂಥದ್ದು, ಈ ಒಂದು ಉದ್ಯೋಗ ಖಾತ್ರಿ ಅನ್ನೋದು ಕಾಯ್ದೆ ಆಗಿ ಬಂದಿರತಕ್ಕಂಥ ಉದ್ಯೋಗ ಖಾತ್ರಿ ಇವತ್ತು ಕೇಂದ್ರ ಸರ್ಕಾರ, ಕೇಂದ್ರದ ಬಿ ಜೆ ಪಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಇವತ್ತು ಈ ಒಂದು ಉದ್ಯೋಗ ಖಾತ್ರಿಯನ್ನೇ ಹಾಳು ಮಾಡಲಿಕ್ಕೆ ಹೊಂಟಿರ್ತಕ್ಕಂಥದ್ದು. ಇವತ್ತ ಉದ್ಯೋಗ ಖಾತ್ರಿಗೆ ಶ್ರೀ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಂತಕ್ಕಂಥ ಹೆಸರನ್ನು ಬದಲಾಯಿಸಿ ಜಿ ರಾಮ್ ಜಿ ಅಂತಕ್ಕಂಥ ಒಂದು ಹೆಸರನ್ನು ಇಟ್ಟಿರ್ತಕ್ಕಂಥದ್ದು. ಇದಕ್ಕೆ ಈ ಒಂದು ಹೆಸರನ್ನು ಇಟ್ಟಿರ್ತಕ್ಕಂಥದಕ್ಕೆ ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ತೀವ್ರವಾಗಿ ಇದನ್ನು ಖಂಡಿಸ್ತೇವೆ. ಯಾಕಂತಂದರೆ ಇವತ್ತು ಉದ್ಯೋಗ ಖಾತ್ರಿ ಅಂತಕ್ಕಂಥದ್ದು ಎರಡು ಸಾವಿರದ ಐದರಲ್ಲಿ ಇದು ಒಂದು ಆ್ಯಕ್ಟ್ ಆಗಿ ಈ ಒಂದು ಕಾಯ್ದೆಯನ್ನು ಬಂದಿರತಕ್ಕಂಥದ್ದು. ಆದರೆ ಇವತ್ತ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಕಾಯ್ದೆ ಆಗಿ ಬಂದಿರತಕ್ಕಂಥದ್ದು ಈ ಒಂದು ಉದ್ಯೋಗ ಖಾತ್ರಿಯನ್ನು ಸಂಪೂರ್ಣವಾಗಿ ಹಾಳು ಮಾಡ್ಬೇಕಂತೇಳಿ ಇವತ್ತು ಜಿ ರಾಮ್ ಜಿ ಅಂತಕ್ಕಂಥ ಒಂದು ಇವತ್ತು ನಿಗಮ ಮಂಡಳಿ ಅಂತಕ್ಕಂಥ ಒಂದು ಸ್ಥಾಪನೆ ಮಾಡಿದ್ದಾರೆ. ಅದಕ್ಕಾಗಿ ಈ ಒಂದು ನಿಗಮ ಮಂಡಳಿ ಸ್ಥಾಪನೆ ಮಾಡಿದರೆ ಆ ಒಂದು ನಿಗಮಕ್ಕೆ ಅಮೌಂಟ್ ಇಡಬಹುದು, ಇಡದೇ ಇರಬಹುದು. ಆದರೆ ಇವತ್ತು ಕಾಯ್ದೆ ಆಗಿ ಬಂದಿರತಕ್ಕಂಥದಕ್ಕೆ ಸಮರ್ಪಕವಾಗಿ ಇವತ್ತು ದುಡ್ಡು ಇಡಲೇಬೇಕಂತಕ್ಕಂಥ ಒಂದು ವಿಚಾರನೇ ಇರ್ತದೆ. ಹಾಗಾಗಿ ನಾವು ಕೂಡ ಕರ್ನಾಟಕ ಪ್ರಾಂತ ರೈತ ಸಂಘದ ವತಿಯಿಂದ ಈ ಒಂದು ಕಾಯ್ದೆನೇ ಮುಂದುವರಿಸಬೇಕು, ಈ ಒಂದು ಜಿ ರಾಮ್ಜಿ ಅಂತಕ್ಕಂಥ ಒಂದು ಬೋರ್ಡನ್ನು ವಾಪಸ್ ತೆಗಿಬೇಕಂತಕ್ಕಂಥ ಒಂದು ಆಗ್ರಹವನ್ನು ಮಾಡ್ತೀವಿ.